ನಾನು 18-19ರಲ್ಲಿ, 18-19 ಅವತ್ತು ಕೇಂದ್ರದ ಬಜೆಟ್ ಗಾತ್ರ 24,42,213 ಕೋಟಿ. The size of the budget in 18-19, 2018-19. ಅವತ್ತು ತೆರಿಗೆ ಪಾಲು ಎಷ್ಟಿತ್ತಪ್ಪ ಅಂತಂದ್ರೆ ನಮಗೆ ರಾಜ್ಯಕ್ಕೆ 35,895 ಕೋಟಿ, 35,895 ಕೋಟಿ. ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ ರಿವೈಸ್ಡ್ ಎಸ್ಟಿಮೇಟ್ನಲ್ಲಿ 16,000 ಕೋಟಿ. Both put together in 2018-19 51,000 ಕೋಟಿ. ಯಾವಾಗ ಇದು? 18-19ರಲ್ಲಿ. 19-20ರಲ್ಲಿ 27,86,349 ಕೋಟಿ ಬಜೆಟ್ ಗಾತ್ರ, ತೆರಿಗೆ ಪಾಲು 30,919 ಕೋಟಿ, ಕೇಂದ್ರ ಪುರಸ್ಕೃತ ಯೋಜನೆಗಳಲ್ಲಿ 12,400 ಕೋಟಿ, ಒಟ್ಟು 43,323 ಕೋಟಿ. 20-21ರಲ್ಲಿ ಆಗ್ಲೇ 15 ಫೈನಾನ್ಸ್ ಕಮಿಷನ್ ಶುರುವಾಯಿತು. 20-21 30,042,243 ಕೋಟಿ ಬಜೆಟ್ ಸೈಜ್, ತೆರಿಗೆ ಪಾಲು 21,694 ಕೋಟಿ.
ಸರ್, ಬಜೆಟ್ ಸೈಜ್ ಎಷ್ಟಂದ್ರಿ? ಬಜೆಟ್ ಸೈಜ್ ಅಲ್ಲ, 30 ಲಕ್ಷ.
30,042,243 2021 30,000
ಅದೇ 30 ಲಕ್ಷದ, ಅಲ್ಲ, 30 ಲಕ್ಷದ.
30 lakh
S.
30,42,243 crores. This is budget size. ಯಾವಾಗ ಅದು? 20-21ರಲ್ಲಿ. ಅವಾಗ ತೆರಿಗೆ ಪಾಲು ಕಡಿಮೆ ಆಗ್ಬಿಡ್ತು, 21,694. ಇದು ಮೊದಲನೇ ವರ್ಷದ 15 ಫೈನಾನ್ಸ್ ಕಮಿಷನ್. 10,040 ಕೋಟಿ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ನಲ್ಲಿ. ಆಮೇಲೆ ಒಟ್ಟು 31,734 ನಮಗೆ ಬಂದದು ಎರಡೂ ಸೇರಿ. 21-22ರಲ್ಲಿ ತೆರಿಗೆ ಬಜೆಟ್ ಸೈಜ್ 34,83,236 ಕೋಟಿ. ಆಗ ತೆರಿಗೆ ಪಾಲು ಎಷ್ಟಿತ್ತಪ್ಪ ಅಂತಂದ್ರೆ 33,33,283 ಕೋಟಿ.
ಕೇಂದ್ರ ಪುರಸ್ಕೃತ ಯೋಜನೆಗಳಿಂದ 15,306 ಕೋಟಿ, ಒಟ್ಟು 48,589 ಕೋಟಿ, 589 ಕೋಟಿ. 22-23 41,87,232 ಕೋಟಿ. ಆಗ ನಮಗೆ ತೆರಿಗೆ ಪಾಲು 34,596 ಕೋಟಿ. ಕೇಂದ್ರ ಪುರಸ್ಕೃತ ಯೋಜನೆಗಳಿಂದ 18,914 ಕೋಟಿ, ಒಟ್ಟು 53,510 ಕೋಟಿ. ಇದು 22-23. 23-24 the budget size 45,03,097 ಕೋಟಿ. ನಮಗೆ ಕೊಡ್ತೀವಿ ಅಂತ ಹೇಳಿರೋದು ಈ ವರ್ಷ ಎಸ್ಟಿಮೇಟೆಡ್ ಡೆವಲ್ಯೂಷನ್ 37,252 ಕೋಟಿ. ಆಮೇಲೆ ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳಲ್ಲಿ 13,005 ಕೋಟಿ, ಒಟ್ಟು 50,257 ಕೋಟಿ, 257 ಕೋಟಿ. ಬಜೆಟ್ ಸೈಜ್ 45,000 ಕೋಟಿ, ಸಾರಿ 45 ಲಕ್ಷ ಕೋಟಿ. ಬರ್ತಾ ಇರೋದು ಎರಡು ಸೇರಿದ್ರೆ ಡೆವಲ್ಯೂಷನ್ ಮತ್ತು ಗ್ರ್ಯಾಂಟ್ ಸೇರಿದ್ರೆ 50,257 ಕೋಟಿ. 24.